ಹಳಿಯಾಳ ಪುರಸಭೆಯಿಂದ ಪರವಾನಗಿ ಪಡೆಯದೆ ಕಟ್ಟಡ ನಿರ್ಮಿಸುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ದಾಖಲೆಗಳ ಪರಿಶೀಲನೆ ನಡೆಸಿ ತಪ್ಪಿತಸ್ಥರಿದ್ದಲ್ಲಿ ವರದಿ ತಯಾರಿಸಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವಂತೆ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಅವರು ಸೂಚಿಸಿದರು. ಶನಿವಾರ ಪುರಸಭೆ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾದ ಮಾಸಿಕ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಟ್ಟಡ ನಿರ್ಮಾಣ ಮಾಡುತ್ತಿರುವಾಗ ಪುರಸಭೆಯಿಂದ ಅನುಮತಿ ಪಡೆಯಬೇಕು. ಆದರೆ ಕೆಲವರು ಅನುಮತಿ ಪಡೆಯದೆ ಕಟ್ಟಡ ನಿರ್ಮಿಸುತ್ತಿರುವುದರಿಂದ ಪುರಸಭೆ ಇದ್ದೂ ಇಲ್ಲದಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಅನುಮತಿ ಪಡೆಯದೆ ಬೇಕಾಬಿಟ್ಟಿ ಕಟ್ಟಡ ನಿರ್ಮಿಸುವವರ ಕುರಿತು ತನಿಖೆ ನಡೆಸಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿ, ಅಲ್ಲದೆ ಸೂಕ್ತ ದಾಖಲೆಗಳನ್ನು ಹೊಂದಿರುವವರಿಗೆ ಮಾತ್ರ ಅನುಮತಿ ನೀಡುವಂತೆ ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರು.
ಇಲ್ಲ, ನೀವು ಹೋಗಿ ನೋಡ್ಬೇಕಲ್ಲ, ಯಾರೋ ಒಬ್ಬರು ಕಳಿಸ್ರಿ ಸೈಜ್.
ಸರ್, ಈಗ ಒಂದೆರಡು ವಾರ್ಡ್ಗಳು ನಾನು ಹಾಕಿಸ್ಕೊಡ್ತೀನಿ ಸರ್, ಏನು
ಚೀಫ್ ಆಫೀಸರ್ಗೆ 5 ಲಕ್ಷವರೆಗೆ ಪವರ್ಸ್ ಇದೆ. ನಮ್ಮ ಕೌನ್ಸಿಲ್ ಬಾಡಿ ತರೋದು ಅವಶ್ಯಕತೆ ಇಲ್ಲ. ಆದ್ರೂ ಅವರು 1 ಲಕ್ಷ 2 ಲಕ್ಷ ಇದ್ರೂ ಕೌನ್ಸಿಲ್ ಬಾಡಿ ತರ್ತಾ ಇದ್ದಾರೆ. ನಾ ಬೇಡ, ಪವರ್ಸ್ ಐತಿ, ತಮ್ಮ ಪವರ್ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಮಾಡ್ತಾ ಇಲ್ಲ.
ನೋಡ್ರಿ ಅಧ್ಯಕ್ಷರೇ, ನಿಮಗೂ ಪವರ್ ಐತಿ, ಅವ್ರಿಗೂ ಪವರ್ ಐತಿ, ಇಬ್ರು ಕೂಡ ಮಾಡ್ರಿ.
ಸಮಸ್ಯೆ ಏನಾಕೈತಿ ಸರ್, ಬ್ಲಾಕ್ ಒಂದ್ ಸೈಜ್ ಇರಂಗಿಲ್ಲ. ಹಿಂಗಾಗಿ ಈಗ ಅವ್ರ ವಾರ್ಡಿಗೆ ಗಟ್ರ ದೊಡ್ಡದಿರ್ತೈತಿ ಚರಂಡಿ, ಒಂದ್ ಇವ್ರ ವಾರ್ಡಿಗೆ ಸಣ್ಣ ಇರ್ತೈತಿ. ಹಂಗಿದ್ದಾಗ ಏನಾಕೈತಿ?
ಸಣ್ಣ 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 ಇದ್ರು ದೊಡ್ಡದು ಹಾಕಿ ಸ್ವಲ್ಪ ಸಿಮೆಂಟ್ ಮಾಡಿದ್ರೆ ಬರ್ತೈತ್ರಿ, ಹಾಕ್ರಿ ನೀವು ಬರ್ರಿ.
ಪುರಸಭೆ ಅಧಿಕಾರಿಗಳು ಕಟ್ಟಡ ನಿರ್ಮಿಸಲು ಎನ್ಒಸಿ ನೀಡದೇ ಇದ್ದರೂ ಸಹಿತ ವಿದ್ಯುತ್, ನೀರು ಹಾಗೂ ಇನ್ನಿತರ ಸೌಲಭ್ಯಗಳು ಹೇಗೆ ದೊರೆಯುತ್ತಿವೆ ಎಂದು ಸದಸ್ಯ ಶ್ರೀಕಾಂತ್ ಕಮ್ಮಾರ್ ಪ್ರಶ್ನಿಸಿ ಈ ಕುರಿತು ತನಿಖೆ ನಡೆಸುವಂತೆ ಆಗ್ರಹಿಸಿದರು. ಶ್ರೀ ಕಾಶಿ ವಿಶ್ವನಾಥ ಜ್ಞಾನಯೋಗಾಶ್ರಮಕ್ಕೆ ನಿವೇಶನ ನೀಡುವ ಕುರಿತು ಪುನಃ ಪರಿಶೀಲಿಸಿ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಪ್ರಸ್ತಾವನೆ ಸಲ್ಲಿಸುವಂತೆ ಎಲ್ಲಾ ಸದಸ್ಯರು ಅಧಿಕಾರಿಗಳಿಗೆ ತಿಳಿಸಿದರು. ವ್ಯವಸಾಯದ ಉದ್ದೇಶದಿಂದ ವ್ಯವಸಾಯೇತರ ವಸತಿ ಉದ್ದೇಶಕ್ಕಾಗಿ ನೀಡುವ ಅನುಮತಿಗಳನ್ನು ಸ್ಥಳೀಯರಿಗೆ ಮೊದಲ ಆದ್ಯತೆ ಮೇರೆಗೆ ನೀಡಬೇಕು. ಇದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗುತ್ತದೆ ಎಂಬ ನಿರ್ಣಯವನ್ನ ಕೈಗೊಳ್ಳಲಾಯಿತು. ಪುರಸಭೆಯಿಂದ ಕೈಗೊಳ್ಳಲಾಗಿರುವ ಕೆಲ ಕಾಮಗಾರಿಗಳಿಗೆ ಹೆಚ್ಚುವರಿ ಹಣದ ಅವಶ್ಯಕತೆ ಇರುವುದರ ಕುರಿತು ಹಾಗೂ ಪುರಸಭೆಯಿಂದ ಸಾರ್ವಜನಿಕರಿಗಾಗಿ ನೀಡುವ ಸಹಾಯಧನ ಹಾಗೂ ಇತರ ಯೋಜನೆಗಳಿಗೆ ಅನುಮತಿಯನ್ನ ನೀಡಲಾಯಿತು. ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟೆ ಅವರ ಅನುಮತಿಯ ಮೇರೆಗೆ ಸಾರ್ವಜನಿಕ ಶೌಚಾಲಯಗಳ ನಿರ್ವಹಣೆಗಾಗಿ ಸಾರ್ವಜನಿಕರಿಂದ ಪಡೆಯುವ ಶುಲ್ಕವನ್ನ ನಿಗದಿಪಡಿಸುವ ನಿರ್ಣಯವನ್ನ ಅಂಗೀಕಾರಗೊಳಿಸಿ ಟೆಂಡರ್ ಪ್ರಕ್ರಿಯೆ ಮೂಲಕ ಗುತ್ತಿಗೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಇನ್ನು ಸದಸ್ಯೆ ರಾಜೇಶ್ವರಿ ಹಿರೇಮಠ್ ಮಾತನಾಡಿ, ಕೆಲ ಪ್ರದೇಶಗಳ ಚರಂಡಿಗಳ ಮೇಲ್ಭಾಗದ ಸಿಮೆಂಟ್ ಕಲ್ಲುಗಳು ಕಿತ್ತಿವೆ. ಇದರಿಂದಾಗಿ ದುರ್ವಾಸನೆ ಸೂಸುತ್ತಿದೆ. ಅಲ್ಲದೆ ಸೊಳ್ಳೆಗಳ ಕಾಟ ಹೆಚ್ಚಾಗಿರುವುದರಿಂದ ಕೂಡಲೇ ಚರಂಡಿ ಮೇಲ್ಭಾಗದಲ್ಲಿ ಸಿಮೆಂಟ್ ಕಲ್ಲುಗಳನ್ನು ಅಳವಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಚೌಹಾಣ್, ಉಪಾಧ್ಯಕ್ಷೆ ಸುವರ್ಣ ಮಾದರ, ಸದಸ್ಯ ಶಂಕರ್ ಬೆಳಗಾಂವ್ಕರ್, ಶಾಂತಾ ಹಿರೇಕೆರ, ಉದಯ್ ಹುಲಿ, ಸಂತೋಷ್ ಘಟಕಾಂಬಳೆ, ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರು ಹಾಗೂ ಇತರ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕೊಳಚೆ ನಿರ್ಮೂಲನಾ ಮಂಡಳಿಯ ವಸತಿ ಯೋಜನೆಯನ್ನ ಪಡೆಯಲು ನಗರದ ಗಾಂಧಿಕೇರಿ ಹಾಗೂ ಹೊರಗಿನ ಗುತ್ತಿಗೆಯ ಬಡಾವಣೆಗಳನ್ನ ಸ್ಲಂ ಎಂದು ಪರಿಗಣಿಸಿ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಬೇಕು ಹಾಗೂ ವಸತಿ ರಹಿತ ಕುಟುಂಬಗಳಿಗೆ ಆಶ್ರಯ ಮನೆಗಳ ನಿರ್ಮಾಣಕ್ಕಾಗಿ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಖಾಸಗಿ ಜಾಗೆ ಖರೀದಿಸುವ ಅಥವಾ ಸರ್ಕಾರಿ ಜಾಗವನ್ನ ಪುರಸಭೆಗೆ ವರ್ಗಾಯಿಸಿಕೊಳ್ಳಬೇಕು ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಬರೆದ ಮನವಿ ಪತ್ರವನ್ನ ಬಿಜೆಪಿ ಪುರಸಭಾ ಸದಸ್ಯರು, ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳಿಗೆ ಸಲ್ಲಿಸಿದರು. ಇನ್ನು ರಾಜ್ಯ ವಿಧಾನಸಭಾ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶನಿವಾರ ಭಟ್ಕಳ ಶಾಸಕ ಸುನೀಲ್ ನಾಯ್ಕ್ ಮನೆಗೆ ಭೇಟಿ ನೀಡಿ ಆತಿಥ್ಯವನ್ನ ಸ್ವೀಕರಿಸಿದರು.
ಶಾಸಕರ ಮನೆಯಲ್ಲಿ ಹೋಳಿಗೆ, ತುಪ್ಪ, ಎಳ್ಳುಂಡೆ, ಪಪ್ಪಾಯಿ, ಖರ್ಜೂರ, ಗೋಡಂಬಿಯೊಂದಿಗೆ ಚಹಾ ಸವಿದ ಸ್ಪೀಕರ್ ಅಲ್ಲಿದ್ದಷ್ಟು ಕಾಲ ವಿಧಾನಸಭೆಯ ಸ್ಪೀಕರ್ ಹುದ್ದೆಯ ಶಕ್ತಿ, ಸಾಮರ್ಥ್ಯದ ಬಗ್ಗೆ ಅನುಭವವನ್ನ ಹಂಚಿಕೊಂಡ್ರು. ವಿಧಾನಸಭಾ ಕಲಾಪವನ್ನ ಎಲ್ಲರೂ ಟಿವಿಯಲ್ಲಿ ನೋಡುತ್ತಿದ್ದರೋ ಇಲ್ಲವೋ ಎಂದು ಕೇಳಿದ ಅವರು ಇತ್ತೀಚೆಗೆ ನಡೆದ ಮತಾಂತರ ನಿಷೇಧ ಕಾನೂನು ವಿಷಯವನ್ನ ಪ್ರಸ್ತಾಪಿಸಿದ್ರು. ಮತಾಂತರ ನಿಷೇಧ ಕಾನೂನು ಮಂಡನೆಯ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಎದುರಿಸಿದ ಮುಜುಗರದ ಪ್ರಸಂಗವನ್ನ ಆಡಿಕೊಂಡು ನಕ್ಕ ಅವರು ಭಟ್ಕಳ ತಾಲೂಕಿನಲ್ಲಿ ಮತಾಂತರ ನಡೆಯುತ್ತಿದೆಯೇ ಎಂದು ಬಿಜೆಪಿ ಮುಖಂಡರನ್ನ ಪ್ರಶ್ನಿಸಿ ಮಾಹಿತಿ ಪಡೆದುಕೊಂಡರು. ಇತ್ತೀಚೆಗೆ ಜಾಲಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಎಸ್ಡಿಪಿಐ ಮುಖಂಡರ ಸ್ಪರ್ಧೆ, ನರೇಂದ್ರ ಮೋದಿಯವರ ಕಾಶಿ ವಿಶ್ವನಾಥ ಕಾರಿಡಾರ್ ಉದ್ಘಾಟನೆ ಕಾರ್ಯಕ್ರಮದ ವಿಷಯವೂ ಈ ವೇಳೆ ಪ್ರಸ್ತಾಪವಾಯಿತು.
ಒಂದೊಂದು ಬಹಳ ಖುಷಿ ಆಯ್ತು ಸರ್, ಫಸ್ಟ್ ಟೈಮ್ ಬಹಳ ಖುಷಿ ಆಯ್ತು ಸರ್ ನೀವು ಸ್ಪೀಕರ್.
ಇಲ್ಲಿ ನಾನು ಈಗ ದಾರಿಯಲ್ಲಿ ಹೋಗ್ತಾ ಇದ್ದೆ, IB ಬರ್ತೇನೆ ಅಂದೆ. IBಗೆ ಏನ್ ಸರ್ ನಮ್ಮ ಮನೆಗೆ ಬನ್ನಿ, ದಾರಿ ಪಕ್ಕದಲ್ಲೇ ಇದೆ, ಅಪರೂಪಕ್ಕೆ ಕರೆದಿದ್ದಾರೆ ಬಂದ್ಬಿಡೋಣ ಅಂತ ನಾನು ಗೋವಿಂದ.
ಬಹಳ ಖುಷಿ ಆಯ್ತು ಸರ್ ಬಂದಿದ್ದು
ಈ MLAಗಳು ಯಾರು ನಾನು ಕರೆಯೋದಿಲ್ಲ, ಸಭಾಧ್ಯಕ್ಷರು ಎಲ್ಲ ಪಾರ್ಟಿಯಿಂದ ಹೊರಗೆ ಹಾಕಿದಾರ, ಹಾಗಾಗಿ.
ಸರ್.
ಹೊಸ ವರ್ಷದಲ್ಲಿ ಹೊಸ ದಿವಸ ಬಂದಂಗೆ ಆಯ್ತು ಸರ್.
ಇನ್ನು ಶಿರಾಲಿ ಶಾರದಾ ಹೊಳೆ ಹಳೆಕೋಟೆ ಶ್ರೀ ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಬರೋದಾಗಿಯೂ ಅವರು ಶಾಸಕ ಸುನಿಲ್ ನಾಯ್ಕ್ ಅವರಿಗೆ ಭರವಸೆ ನೀಡಿದರು. ಮುಖ್ಯಮಂತ್ರಿಗಳು ಈಗಾಗಲೇ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ 1 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡೋದಾಗಿ ಘೋಷಿಸಿದ್ದು, ಆದಷ್ಟು ಶೀಘ್ರದಲ್ಲಿ ಹಣ ಬಿಡುಗಡೆಗೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರದ ಗಮನಕ್ಕೆ ತರಬೇಕೆಂದು ಶಾಸಕರು ಈ ಸಂದರ್ಭದಲ್ಲಿ ಸ್ಪೀಕರ್ ಅವರನ್ನ ವಿನಂತಿಸಿಕೊಂಡರು. ಇನ್ನು ಸ್ಪೀಕರ್ ಹುದ್ದೆಯು ನ್ಯಾಯಮೂರ್ತಿಯ ಹುದ್ದೆಯಂತೆ ಘನತೆ ಗೌರವವನ್ನ ಹೊಂದಿದ್ದು, ಸ್ಪೀಕರ್ ಆಗಿ ನಾನು ಮಾಧ್ಯಮದ ಮುಂದೆ ಮಾತನಾಡುವುದಿಲ್ಲ ಎಂದು ಸ್ಪೀಕರ್ ಕಾಗೇರಿ ಹೇಳಿದ್ದಾರೆ. ಸ್ಪೀಕರ್ ಹುದ್ದೆಯ ಸವಾಲಿನ ಕುರಿತು ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಅವರು, ಇಲ್ಲಿಯವರೆಗೂ ನಾನು ಮಾಧ್ಯಮದ ಮುಂದೆ ಮಾತನಾಡಿಲ್ಲ, ಅದನ್ನ ಮುಂದುವರಿಸಿಕೊಂಡು ಹೋಗುತ್ತೇನೆ ಎಂದರು. ಈ ಹಿಂದೆ ಸ್ಪೀಕರ್ ಆಗಿದ್ದ ರಮೇಶ್ ಕುಮಾರ್ ಮಾಧ್ಯಮಗಳಿಗೆ ನೀಡುತ್ತಿದ್ದ ಹೇಳಿಕೆಯ ಕುರಿತು ಪ್ರಶ್ನಿಸಿದ್ರು ಮಾತನಾಡದೆ ನಕ್ಕು ಸುಮ್ಮನಾದ್ರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ಬಿಜೆಪಿ ಜಿಲ್ಲಾ ಹಿಂದುಳಿದ ವರ್ಗ ವಿಭಾಗದ ಅಧ್ಯಕ್ಷ ರವಿ ನಾಯ್ಕ್ ಜಾಲಿ, ರಾಜೇಶ್ ನಾಯ್ಕ್ ಮುಂಡಳ್ಳಿ, ಭಟ್ಕಳ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ದೈಮನೆ, ಮಾಲತಿ ಮೋಹನ್ ದೇವಾಡಿಗ, ಮಾವಳ್ಳಿ 2 ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ನಾಯ್ಕ್, ಸುರೇಶ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಶಿರಾಲಿ, ವೆಂಕಟೇಶ್ ನಾಯ್ಕ್, ಪ್ರಮೋದ್ ಜೋಶಿ, ರಾಮಚಂದ್ರ ನಾಯ್ಕ್ ಬೇಂಗ್ರೆ, ಶನಿಯಾರ ನಾಯ್ಕ್, ನಾಗಪ್ಪ ನಾಯ್ಕ್, ಉದಯ್ ದೇವಾಡಿಗ, ಶಾಸಕ ಸುನಿಲ್ ನಾಯ್ಕ್ ಸಹೋದರ ಸಿದ್ದಾರ್ಥ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ನಾನು ಸ್ಪೀಕರ್, ಪಕ್ಷದ ವಿಷಯ ಮಾತನಾಡುವಂತಿಲ್ಲ, ನೀವೆಲ್ಲರೂ ನನ್ನನ್ನ ಸ್ಪೀಕರ್ ಮಾಡಿ ದೂರ ಇಟ್ಟಿದ್ದೀರಿ ಎಂದು ಸ್ಪೀಕರ್ ಕಾಗೇರಿ ಅಲ್ಲಿದ್ದ ಬಿಜೆಪಿ ಮುಖಂಡರು, ಕಾರ್ಯಕರ್ತರ ಮುಂದೆ ಹಾಸ್ಯ ಚಟಾಕಿ ಹಾರಿಸಿದ್ರು. ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದ ಕಾಗೇರಿಗೆ ಒತ್ತಾಯಪೂರ್ವಕವಾಗಿ ಸ್ಪೀಕರ್ ಹುದ್ದೆ ನೀಡಲಾಗಿದೆ ಎನ್ನುವ ಗುಸುಗುಸು ಪಿಸುಪಿಸು ಮಾತಿನ ನಡುವೆ ಕಾಗೇರಿಯವರ ಈ ಹಾಸ್ಯ ಮತ್ತೊಂದು ಅರ್ಥ ಕೊಟ್ಟಿದ್ದಂತೂ ಸುಳ್ಳಲ್ಲ.
ಹಳಿಯಾಳ ತಾಲೂಕಾಡಳಿತ ಹಾಗೂ ವಿಶ್ವಕರ್ಮ ಪಂಚಾಳ ಸಮಾಜದ ಸಹಯೋಗದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಜಯಂತಿಯನ್ನ ಆಚರಿಸಲಾಯಿತು.
ಶನಿವಾರ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಜಕಣಾಚಾರಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವ ಸೂಚಿಸಲಾಯಿತು. ಕಾರ್ಮೆನ್ ಶಾಲೆಯ ಕನ್ನಡ ಶಿಕ್ಷಕ ಕಾಳಿದಾಸ್ ಬಡಿಗೇರ್ ಜಕಣಾಚಾರ್ಯ ಅವರ ಜೀವನ ಹಾಗೂ ಸಾಧನೆ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಜಿಟಿ ರತ್ನಾಕರ್, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಪಿಐ ಮಾನೆ, ವಿಶ್ವಕರ್ಮ ಸಮಾಜದ ತಾಲೂಕಾಧ್ಯಕ್ಷ ದೇವೇಂದ್ರಪ್ಪ ರತ್ಕರ್, ವಕೀಲರ ಸಂಘದ ಅಧ್ಯಕ್ಷ ಎಂವಿ ಅಷ್ಟೇಕರ್, ನಿವೃತ್ತ ಉಪನ್ಯಾಸಕ ಎಸ್ಜಿ ಕಡಿಮನಿ, ಜಿಡಿ ಗಂಗಾಧರ್ ಹಾಗೂ ಸಮಾಜದ ಪ್ರಮುಖರು ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, Chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.